ಬೆಂಗಳೂರು ಆದಿ ಜಾಂಭವ ಜನಸಂಘ ರಿಜಿಸ್ಟರ್ AJS ಸಂಘಟನೆಯ ರಾಜ್ಯ ಸಮಿತಿ ವತಿಯಿಂದ ಆದಿ ಜಾಂಭವ ಜಯಂತಿ ಕಾರ್ಯಕ್ರಮವನ್ನು ಬೆಂಗಳೂರಿನ ಕೆಆರ್ಪುರಂ ರಾಜ್ಯ ಸಮಿತಿ ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. AJSನ ಪದಾಧಿಕಾರಿಗಳು ಸಾಮೂಹಿಕವಾಗಿ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಆದಿ ಜಾಂಭವ ಜಯಂತ್ಯೋತ್ಸವಕ್ಕೆ ಚಾಲನೆ ನೀಡಿದರು. AJS ಸಂಘಟನೆಯ ರಾಜ್ಯ ಅಧ್ಯಕ್ಷರಾದ ಸಿ ಮುನಿಕೃಷ್ಣಯ್ಯ ಮಾತನಾಡಿ, ಭೂಮಿ ಹುಟ್ಟುವ 6 ತಿಂಗಳ ಮೊದಲು ಮಾದಿಗ ಸಮುದಾಯದ ಆದಿ ಜಾಂಭವಂತ ಹುಟ್ಟಿದ್ದು, ಅವರು ವಿಶ್ವಗುರುವಾಗಿದ್ದು, ಮಾನವನ ಉಗಮದ ಮೂಲ ಪುರುಷ ಜಾಂಭವ ಜಯಂತಿ ಕಾರ್ಯಕ್ರಮವನ್ನು ನಮ್ಮ ಕಚೇರಿಯಲ್ಲಿ ನಡೆಸುತ್ತಿರುವುದು ತುಂಬಾ ಸಂತಸಕರವಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ AJSನ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಸಿಎಂ ನಟರಾಜ್, ಕಾರ್ಯಾಧ್ಯಕ್ಷರಾದ ಸಿಆರ್ ನಟರಾಜ್, ಹೂಡಿ ಆರ್ಟಿಒ ನಾಗರಾಜ್, ಉಪಾಧ್ಯಕ್ಷರಾದ ಮಂಜುನಾಥ್, ರಾಜಣ್ಣ, ವರದಿಗಾರರು ಮತ್ತು AJSನ ರಾಜ್ಯ ಉಪಾಧ್ಯಕ್ಷರಾದ ರಾಮಾಂಜಿ ವೈ, ಡಿಎಂ ಶ್ರೀನಿವಾಸ್, ಪ್ರಶಾಂತ್, AJSನ ಬೆಂಗಳೂರು ಪೂರ್ವ ತಾಲೂಕು ಅಧ್ಯಕ್ಷರಾದ ಮಾರತ್ಹಳ್ಳಿ ಬಸವರಾಜ್, ಹೂಡಿ ಮಧು, ಯುವ ಸಮಾಜ ಸೇವಕ ಮಧು, ಪೂರ್ವ ತಾಲೂಕು ಉಪಾಧ್ಯಕ್ಷರಾದ ವೆಂಕಟೇಶ್ ಸೇರಿದಂತೆ ಮಾದಿಗ ಸಮುದಾಯದ ಪ್ರಮುಖರು ಭಾಗವಹಿಸಿದ್ದರು.
ನೀವು ಫೋನ್ ಮಾಡಿದ್ರೆ.
ಭೂಮಿಗೆ 6 ತಿಂಗಳು ಮುಂಚೆ ಹುಟ್ಟಿದಂಥ ಜಾಂಬವಂತ ಈ ಭೂಲೋಕದ ಮೂಲ ಪುರುಷರು. ಆಮೇಲೆ ಆ ಸಂತತಿಯಾದ ನಾವು ಮಾದಿಗರು. ಅಂದರೆ ಅವರು ವಿಶ್ವಕ್ಕೆ ಗುರು ಅನ್ಸ್ಕೊಂಡ್ರು. ಆ ಸಂತತಿಯವರು ನಾವು ಯಾಕೋ ಇನ್ನೂ ಒದ್ದಾಡ್ತಾ ಇದ್ದೀವಿ. ಸೊ ಹಾಗಾಗಿ ಅವರನ್ನ ನೆನೆಸ್ಕೊಳ್ಬೇಕು ಈ ಸಭೆಯಲ್ಲಿ ಅಂತೇಳಿ ತೀರ್ಮಾನ ಮಾಡಿದ್ರಿ. ಆಮೇಲೆ ಇದು ನಮ್ಮದು ಆದಿಜ ಜನಸಂಘದ ಸಭೆ ಆಗಿದ್ದರಿಂದ ನಾವು ಸ್ಥಳೀಯವಾಗಿ ಯಾರನ್ನೂ ಮುಖಂಡರನ್ನ ಕರೆದಿಲ್ಲ. ಇದಕ್ಕೆ ಯಾರು ಕೂಡ ಅನ್ಯತೆ ಭಾವಿಸಬಾರ್ದು. ಸೊ ನಾವು ಈ ಸಭೆಯಲ್ಲಿ ಈ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಸೊ ತಾವೆಲ್ಲ ಈ ಸಭೆಗೆ ಆಗಮಿಸಿರೋದಕ್ಕೆ ಎಲ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ. ಹಾಂ, ಸೂಪರ್.
ನೀವು ಉಗ್ರೆ.
ರಾಜ್ಯ ಜನಸಂಘದ ರಾಜ್ಯಾಧ್ಯಕ್ಷ ಮುಕೇಶ್ ಅವರೇ, ಎಲ್ಲ ಪದಾಧಿಕಾರಿಗಳೇ, ಈ ಮೊದಲು ನಾವು ಈ ರಾಜ್ಯ ಜನಸಂಘ ಕಟ್ಟೋಕ್ ಮೊದಲು ನಾವು ಮಾದಿಗ ಸಂಘರ್ಷ ಸಮಿತಿ ಅಂತ ಮಾಡಿದ್ವಿ. ಅದರಲ್ಲಿ ಅಧ್ಯಕ್ಷರು ಮುಖೇಶ್ ಅಣ್ಣ ಇದ್ರು, ನಾನು ಜನರಲ್ ಸೆಕ್ರೆಟರಿ ಇದ್ದೆ. ಹಲವಾರು ಜನ ಅವಾಗ ತುಂಬಾ ಒಗ್ಗಟ್ಟಾಗಿ ಈ ಒಂದು ಸಂಘಟನೆಯನ್ನ ಮಾಡ್ತಾ ಇದ್ವಿ. ಆ ಸಂಘಟನೆಯಲ್ಲಿ ಇದ್ದಂತ ಕೆಲವು ಕಾರ್ಯಕರ್ತರು ಕೆಲಸ ದುಡ್ದವ್ರೆ, ಮಾಡವ್ರೆ. ಎಲ್ಲಾ ನಾಯಕರುಗಳು ಇಂಥವ್ರಂತಲ್ಲ ಅಂಥವ್ರಂತಲ್ಲ, ಎಲ್ಲಾ ಪಕ್ಷದ ಎಲ್ಲಾ ನಾಯಕರುಗಳನ್ನ ಕರೆದು ನಾವು ಒಂದು ಮೀಟಿಂಗ್ ಮಾಡ್ತೀವಿ. ನಮ್ಮ ರಾಜಣ್ಣವರ ಒಂದು ಫಾರಂ, ಅವರು ಏನೋ ಹೋಗ್ತಾರೆ ಅಲ್ಲಿ ದತ್ತಾ ಫಾರಂ ಅಲ್ಲಿ. ಅಲ್ಲಿ ನಮ್ಮ ಎ ನಾರಾಯಣಸ್ವಾಮಣ್ಣವರು ಮತ್ತೆ ಅವರ ಮಾಜಿ ಮಂತ್ರಿಗಳಾಗಿರ್ತಾರೆ, ಎಲೆಕ್ಷನ್ ಸೋತಿರ್ತಾರೆ.
ಬಂದು ಒಂದು ಗ್ರ್ಯಾಂಡ್ ಫಂಕ್ಷನ್ ಮಾಡಿದ್ವಿ. ಆ ದಿನ ರಾಜ್ಯ ಮಟ್ಟದ ನಾಯಕರು ಸಹಿತ ಬಂದಿದ್ದರು. ನಾವಾದ್ರೂ ಅನ್ಕೊಂಡ್ವಿ ಇವಾಗ, ಓ ಇದು ಯಾವುದೋ ಒಂದು ಮಟ್ಟಕ್ಕೆ ಹೋಗ್ತದೆ, ನಮ್ಮ ಜಾತಿ ಸಂಘ ಒಂದು ಮಟ್ಟಕ್ಕೆ ಹೋಗ್ತದೆ, ಬೆಳೀತದೆ ಇಲ್ಲಿ ಅಂತ ಅನ್ಕೊಂಡ್ವಿ. ಆದ್ರೆ ರಾಜಕೀಯ ಒತ್ತಡನೋ ಇಲ್ಲ ಅವರ ವೈಯಕ್ತಿಕ ಕಾರಣಗಳೋ ಇಲ್ಲ ಇದರಲ್ಲಿ ಯಾರೋ ಲೀಡರ್ ಆಗ್ಬಿಡ್ತಾರೆ, ಇನ್ಯಾರೋ ಹೆಸರು ತಗೊಂಡ್ಬಿಡ್ತಾರೆ ಅನ್ನೋ ಭಾವನೆಗಳಿಂದನೋ ಅದನ್ನ ಮುಂದುವರ್ಸಕ್ಕಾಗ್ಲಿಲ್ಲ ಅಂತ ಮಾಡಿದ್ವಿ. ಅಲ್ಲಿ ಆಫೀಸ್ ಮಾಡಿದ್ವಿ. ಅವಾಗ ನಾವು ನಮ್ಮ ಕೈಲಾಗಿದ್ದ ಆರ್ಥಿಕವಾಗಿ ಇನ್ನೊಂದು ಮತ್ತೊಂದು ಸಹಾಯ ಮಾಡಿದ್ವಿ. ಎಲ್ಲರೂ ಸೇರ್ಕೊಂಡು ಇನ್ನೂ ತುಂಬಾ ಚೆನ್ನಾಗಿ ಹೋಗ್ತಾ ಇತ್ತು. ಆ ತುಂಬಾ ಚೆನ್ನಾಗಿ ಹೋಗ್ತಾ ಇರೋ ಸಂಘಟನೆ ಮತ್ತೆ ಎರಡಾಗಿ ಅದು ಏನು ಉದ್ದೇಶಕ್ಕೋ ಇಲ್ಲ, ನಾಯಕ ಆಗೋ ಮನಸ್ಸಿದ್ರೆ ನಾನು ನಾಯಕನಾಗ್ಬೇಕಪ್ಪ, ನನ್ಗೆ ಅವಕಾಶ ಕೊಡಿ, ನಾವೆಲ್ಲರೂ ಒಗ್ಗಟ್ಟು ಹೋಗ್ಬೇಕು ಅಂತ ಒಗ್ಗಟ್ಟಾಗಿ ಹೋಗೋಣ ಅನ್ನೋ ಭಾವನೆ ಇರ್ಬೇಕು. ಈ ಒಂದು ಸಲ ಒಡೆದಾಕಿ ಅರ್ಧ ಆ ಕಡೆ ಹೋಗಿ ಅರ್ಧ ಈ ಕಡೆ ಬಂದು ಅಲ್ಲಿ ನಾಯಕತ್ವ ಈ ಅದೇನೋ ಹೇಳ್ತಾರೆ ನೋಡಿ, ಏನೋ ಇಬ್ಬರು ಜಗಳ ಮೂರನೇ ಲಾಭ ಅಂತ, ಆ ಮಟ್ಟಕ್ಕೆ ನಾವು ಈ ತಾಲೂಕಲ್ಲಿ ಬಂದಿದ್ದೀವಿ. ಉದಾಹರಣೆ ಹೇಳ್ಬೇಕಂತಂದ್ರೆ ಈಗ ರಾಜಕೀಯದಲ್ಲಿ ತಗೊಳ್ಳಿ, ಎರಡು ಕ್ಷೇತ್ರದಲ್ಲೂ ನಮ್ಗೆ ಎಲ್ಲೂ ಅವಕಾಶ ಸಿಗ್ತಾ ಇಲ್ಲ. KR ಪುರ ಆಗಿರ್ಬೋದು, ಮಾದೇಪುರ ಆಗಿರ್ಬೋದು, ಎಲ್ಲೆಲ್ಲೂ ನಮ್ಗೆ ಅವಕಾಶಗಳು ಸಿಗ್ತಾ ಇಲ್ಲ. ಯಾವೇ ಕಾರಣ? ಯಾಕೆಂದ್ರೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ. ರಾಜಣ್ಣವ್ರಿಗೆ ಒಂದು ಇದು ತೋರಿಸ್ತು ನನಗೆ. ರಾಮಕೃಷ್ಣ ಹೆಗಡೆ ಅವರು ಆ ಕಾಲದಲ್ಲಿ ಹೇಳಿದ್ದಾರೆ, ದಲಿತರಲ್ಲಿ ಅತಿ ಬುದ್ಧಿವಂತರಿದ್ದಾರೆ, ರಾಜ್ಯವನ್ನ ಆಳುವಂತ ಶಕ್ತಿ ಅವ್ರಿಗಿದೆ, ದೇಶವನ್ನು ಆಳುವ ಶಕ್ತಿನೂ ಇದೆ, ಆದ್ರೆ ಅವರು ಒಗ್ಗಟ್ಟಿಲ್ಲ ಅಂತ. ಇದು ಸತ್ಯವಾದ ಮಾತು.
ವಿಶೇಷದ ಸಂಭ್ರಮ ನಮ್ಮ ರಾಜ್ಯ ಮಟ್ಟದಲ್ಲಿ ಹೊಸ ವರ್ಷದ ಆದಿಜಾಂಬವ ಪೂರ್ವ ತಾಲೂಕಲ್ಲಿ ಆದಿಜಾಂಬವ ಜಯಂತ್ಯೋತ್ಸವ ಮೊದಲನೇ ವರ್ಷ. ಜಾಂಬವಂತರ ಆಶೀರ್ವಾದ ನಮ್ಮ ಸಮುದಾಯಕ್ಕೆಲ್ಲರಿಗೂ ಸಿಗಲಿ ಅಂತ ಪದಾಧಿಕಾರಿಗಳು ಮತ್ತು ರಾಜ್ಯ ಮಟ್ಟದ ಪದಾಧಿಕಾರಿಗಳು ಎಲ್ಲ ಇಲ್ಲಿರೋದ್ರಿಂದ ಈ ದಿನ ಮುಂದಿನ ದಿನಗಳಲ್ಲಿ ಸಂಘಟನೆ ಬಲಪಡಿಸಲು ಸಹಕರಿಸಲು ಮತ್ತು ನಮ್ಮ ಕ್ಷೇತ್ರದ ಮಹದೇವಪುರ ಆಗಲಿ, KR ಪುರ ಆಗಲಿ ಎಲ್ಲ ಪ್ರಮುಖರನ್ನೆಲ್ಲ ಕರೆದು ಇದೇ ಆಫೀಸಲ್ಲಿ ಒಂದು ದೊಡ್ಡದಾಗಿ ಒಂದು ಮೀಟಿಂಗ್ ಮಾಡೋಣ.
ಆಶಯದಂತೆ ಕಾಲಕ್ರಮೇಣ ನಮ್ಮ ಸಮಾಜದವರು ಸಹ ವಿದ್ಯಾವಂತರಾಗ್ತಾ ಇದ್ದಾರೆ, ನೌಕರಿಯಲ್ಲಿ ತೊಡಗಿದ್ದಾರೆ. ಆಮೇಲೆ ರಾಜಕೀಯ ಒಂದು ಕ್ಷೇತ್ರದಲ್ಲಿ ಹಲವಾರು ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ಅದೇ ರೀತಿ ಉದ್ದಿಮೆದಾರರು ಅವರು ಬಹಳ ವ್ಯವಹಾರದಲ್ಲಿ ಬಿಸ್ನೆಸ್ ಮ್ಯಾನ್ಗಳಾಗಿ ಮಾಡ್ತಾ ಹೊರ ಹೋಗ್ತಾ ಇದ್ದಾರೆ. ಇಷ್ಟಕ್ಕೂ ಈ ಪ್ರೋಗ್ರೆಸ್ಸು ನಾವು ಬೇರೆ ಇತರ ಜನಾಂಗದವರಿಗೆ ಕಂಪೇರ್ ಮಾಡಿದಾಗ ನಮ್ಮ ಪ್ರೋಗ್ರೆಸ್ಸು ಸಾಲದು. ಯಾಕೆ ಸಾಲದು ಅಂದ್ರೆ, ನಾವು ದತ್ತಾಂಶ ಸಂಗ್ರಹಣೆ ಅಂತ ನಾವೇನು ಇವತ್ತು ಅಂಕಿಅಂಶಗಳನ್ನ ನಾವು ನೋಡ್ತಾ ಹೋಗ್ತಾ ಇದ್ರೆ ನಮ್ಮ ಅಭಿವೃದ್ಧಿ ಬಹಳ ತುಂಬಾ ಕಡಿಮೆನೇ ಇದೆ.
ಈಗ ರೀಸೆಂಟ್ ಆಗಿ, ಮೊನ್ನೆ ರೀಸೆಂಟ್ ಆಗಿ ನಮ್ಮ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ಎಲ್ಲ ಮೆಡಿಕಲ್ ಸ್ಟೂಡೆಂಟ್ಸ್ ಹೋಗಿ, ನಮ್ಮ ಮಾದಿಗ ಸಮಾಜದ ಮೆಡಿಕಲ್ ಸ್ಟೂಡೆಂಟ್ಸ್ ಹೋಗಿ ಸನ್ಮಾನ ಮಾಡಿದ್ರು. ಯಾಕಂದ್ರೆ ಒಳ ಮೀಸಲಾತಿಯ ಒಂದು ಪ್ರತಿಫಲವಾಗಿ ನಮ್ಗೆ ಇವತ್ತು ಮೆಡಿಕಲ್ ಸೀಟು ಅಲಾಟ್ ಆಗಿದೆ ಅಂತ ಹೋಗಿ ಎಲ್ಲ ಮೆಡಿಕಲ್ ಸ್ಟೂಡೆಂಟ್ಸ್ MBBS, ಮೊದಲು MBBS seat ಸಿಗ್ಬೇಕಾದ್ರೆ ಬಹಳ ದೊಡ್ಡ ಅದೊಂಥರ ಚಾಲೆಂಜಿಂಗ್. ಅದು MBBS seat ಸಿಕ್ಬಿಟ್ರೆ ಬಹಳ ಅದೇ ದೊಡ್ಡ ಸಾಧ್ಯ ಅಂತ ಕಷ್ಟ ಆಗ್ತಾ ಇತ್ತು ಆ ಟೈಮಲ್ಲಿ.
ಸೀಟ್ ಸಿಗೋದೇ
ಇವಾಗೆಲ್ಲ ಒಳ ಮೀಸಲಾತಿ ಇರೋದು.
ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂದರೆ, ರಾಜಕೀಯ ಆಗ್ಬೋದು, ಸಾಮಾಜಿಕವಾಗಿ, ಆರ್ಥಿಕವಾಗಿ ಎಲ್ಲ ಕಡೆನೂ ನಾವು ತುಂಬ ಹಿಂದುಳಿದಂಥ ಒಂದು ಜನಾಂಗ. ಹೆಂಗೆ ನಮ್ಮ ಜನ, ನಮ್ಮ ಪೂರ್ವಿಕರು, ನಮ್ಮ ಇತಿಹಾಸ, ಈ ಭೂಮಿ ಹುಟ್ಟಕ್ಕೆ ಮುಂಚೆ ನಮ್ಮ ಮೂಲ ಪುರುಷರು ಹುಟ್ಟಂಥವ್ರು, ಈ ಭೂಮಿಗೆ ನಾವು ಸಂಸ್ಕೃತಿ ಕಲ್ಸ್ಕೊಟ್ಟಂಥವ್ರು. ಅಂತ ಒಂದು ಪಳೆಯುಳಿಕೆ, ಒಂದು ಕಾಲದಲ್ಲಿ ನಾವೆಲ್ಲ ಪಿಕ್ಚರಲ್ಲಿ ನೋಡ್ತೀವಿ ಜುರಾಸಿಕ್ ಪಾರ್ಕ್ ಅಂತ. ಅಂತ ಪಳೆಯುಳಿಕೆ, ಅಂತ ಒಂದು ಇತಿಹಾಸ ಉಳ್ಳಂತ ನಮ್ಮ ಒಂದು ಸಮಾಜ. ಅದೇ ಹೇಳಿದ್ರು, ನೆನಪು ಮಾಡ್ಕೊಬೇಕು. ನಾವೆಲ್ಲರೂ ಒಟ್ಟಾದ್ರೆ ಈ ದೇಶನ, ಈ ರಾಜ್ಯನ ಆಳುವಂಥ ಶಕ್ತಿ ನಮಗಿದೆ.